ಇದೇ ತರ ದೊಡ್ಡ ದೊಡ್ಡ ಕಾನ್ಫರೆನ್ಸಸ್ ಬಿಹಾರ್, ಜಾರ್ಖಂಡ್, ಹೈದರಾಬಾದ್ ಅಲ್ಲಿ ಆಗಿದೆ. ಮುಂದಿನ ದಿವಸಗಳಲ್ಲಿ ಬೇರೆ ಎಲ್ಲಾ ಸ್ಟೇಟ್ಸ್ ಅಲ್ಲಿ ಆಗ್ತಾ ಇದೆ. ಎಲ್ಲಾ ಕಡೆ ರೆಸಲ್ಯೂಷನ್ ಪಾಸ್ ಮಾಡಿ ಇದ್ರ ವಿರೋಧ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆ. ಸೊ ಈ ಜನರ ಮಧ್ಯದಲ್ಲಿ ಮಾತುಗಳೆಲ್ಲ ತಗೊಂಡು ಹೋಗ್ತಾ ಇದ್ವಿ. Specially B J P, R S S, V H P ಅವರು ಏನು ವಕ್ಫ್ ತಗೊಂಡು ಮತ್ತು ಮುಸ್ಲಿಂ ಕಮ್ಯುನಿಟಿನ ತಗೊಂಡು ಮಿಸ್ಇನ್ಫಾರ್ಮೇಶನ್ ಏನ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ರೆಕ್ಟಿಫೈ ಮಾಡಕ್ಕೆ ಮತ್ತೆ ಈ ಮಿಸ್ಇನ್ಫಾರ್ಮೇಶನ್ ಬರ್ಸ್ಟ್ ಮಾಡಕ್ಕೆ ನಾವೆಲ್ಲ ಪ್ರೆಸ್ ಇದು ಕಾನ್ಫರೆನ್ಸಸ್ ಎಲ್ಲ ಮಾಡ್ತಾ ಇದೀವಿ. ಆ ಜನರ ಮಧ್ಯದಲ್ಲಿ ಇದನ್ನು ತಗೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ಒಂದು ಬಿಲ್ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಡಿಸೈಡ್ ಆಗುತ್ತೆ, ಬಟ್ ಜನರ ಮಧ್ಯದಲ್ಲಿ ಈ ಮಿಸ್ಇನ್ಫಾರ್ಮೇಶನ್ ಇರಬಾರ್ದು. ಈ ಮಿಸ್ಇನ್ಫಾರ್ಮೇಶನ್ ಇಂದ ಡಿವಿಷನ್ ಆಗುತ್ತೆ, ಪೋಲರೈಸೇಷನ್ ಆಗುತ್ತೆ, ಆಮೇಲೆ ಡಿಫ್ರೆಂಟ್ ಕಮ್ಯುನಿಟೀಸ್ ಮಧ್ಯದಲ್ಲಿ ಎನ್ಮಿಟಿ ಬೆಳೆಯುತ್ತೆ. ಅದು ಆಗ್ಬಾರ್ದು ಅಂದ್ಬಿಟ್ಟು ನಾವು ಇವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಈಗ ಒಂದ್ ಮಾತು ಹೇಳಿದ್ರಲ್ಲಿ, ಅಂದ್ರೆ ಈಗ ದೇವಸ್ಥಾನಕ್ಕ ಅಂದ್ರೆ ಒಂದ್ ವೇಳೆ ವಕ್ಫ್ನಲ್ಲಿ ಊರಿಗೆ ಮೆಂಬರ್ಸ್ ಇದು ಮಾಡೋದಾದ್ರೆ ಟೆಂಪಲ್ಗಳಲ್ಲಿ ಏನು ಮೈನಾರಿಟಿಗೆ ಆದ್ಯತೆ ಕೊಡ್ಬೇಕಂತ ಹೇಳಿ.
ಅಲ್ಲ, ನಾವ್ ಹೇಳ್ತಾ ಇರೋದು ಇವಾಗ ನೀವೇ ಒನ್ ನೇಷನ್ ಒನ್ ಲಾ ಅಂತ ಹೇಳ್ತಾ ಇದ್ದೀರಾ. ಇವಾಗ ಕಾನ್ಸ್ಟಿಟ್ಯೂಷನ್ ಹೇಳೋದು ನಿಮ್ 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 ರಿಲಿಜನ್, ಎಲ್ಲಾ ರಿಲಿಜನ್, ಬರೀ ಮುಸ್ಲಿಂ ಅಂತಲ್ಲ, ಎಲ್ಲಾ ರಿಲಿಜನ್, ಎಲ್ಲಾ ಧರ್ಮದವರು ಅವರು ಇನ್ಸ್ಟಿಟ್ಯೂಷನ್ಸ್, ಅವರು ರಿಲಿಜಿಯಸ್ ಅಫೇರ್ಸ್ ಅವರೇ ಮ್ಯಾನೇಜ್ ಮಾಡ್ಬೇಕಂತ. ಅದಕ್ಕೆ ಯಾವುದೇ ಆ, ಯಾವುದೇ ನೀವು ರೂಲ್ ಚೇಂಜ್ ಮಾಡಿದ್ರೆ, ಯಾವುದೇ ನೀವು ಪ್ರೊವಿಷನ್ಸ್ ರೆಪ್ರೆಸೆಂಟೇಷನ್ ಮಾಡಿದ್ರೆ ಅದು ಎಲ್ಲರಿಗೂ ಆಗ್ಬೇಕು, ಒಂದ್ ಎಲ್ಲರಿಗೂ ಅಪ್ಲೈ ಆಗ್ಬೇಕು, ಒಬ್ರಿಗೆ ಆಗ್ಬಾರ್ದು. ಬಟ್ ಕಾನ್ಸ್ಟಿಟ್ಯೂಷನ್ ವಿರುದ್ಧ ಹೋಗಿ ಇವೆಲ್ಲ ಮಾಡಕ್ ಹೋಗ್ಬಾರ್ದು.
ಅಲ್ಲ, ಮೋದಿ ಅವ್ರದ್ದು ಏನಾದ್ರು ಒಂದು ಅಜೆಂಡಾ ಇಟ್ಕೊಂಡ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತಾನೆ ಪ್ರಯತ್ನ ಮಾಡ್ತಾರೆ. ಅದನ್ನ ಹೆಂಗ್ ಇದು ಮಾಡ್ತಾರೆ?
ಅದಕ್ಕೆ ಜೆ ಪಿ ಸಿ ಅಲ್ಲಿ ನಾವೆಲ್ಲ ಅಪೋಸ್ ಮಾಡ್ತಾ ಇದೀವಿ, ಮಾತಾಡ್ತಾ ಇದೀವಿ, ಲಾಜಿಕ್ ಕೇಳ್ತಾ ಇದೀವಿ, ಡೇಟಾ ಕೇಳ್ತಾ ಇದೀವಿ, ಇನ್ಫಾರ್ಮೇಶನ್ ಕೇಳ್ತಾ ಇದೀವಿ, ಸ್ಟಾಟಿಸ್ಟಿಕ್ ಕೇಳ್ತಾ ಇದೀವಿ.
ಅಪೋಸಿಷನ್.
ಆದ್ರೆ ಉತ್ತರ ಬರ್ತಾ ಇಲ್ಲ. ಸೊ ಇದು ಪಾರ್ಲಿಮೆಂಟ್ ಅಲ್ಲಿ ಮತ್ತೊಂದ್ಸಲ ಇದು ಪ್ಲೇ ರಿಪೋರ್ಟ್, ನಾವು ಜೆ ಪಿ ಸಿ ರಿಪೋರ್ಟ್ ಕೊಟ್ಟಾದ್ಮೇಲೆ ಮತ್ತೊಂದ್ಸಲ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಬರುತ್ತೆ. ಆ, ಬಂದಾಗ ಅಲ್ಲಿ ಆ, ವಾದ ವಿವಾದ ಆಗುತ್ತೆ. ಅದಾದ್ಮೇಲೆ ಅದು ಹೆಂಗ್ ಮಾಡ್ತಾರೆ ನೋಡ್ಬೇಕು. ನಾನ್ ಮೊದ್ಲು ಹೇಳ್ದಂಗೆ ಇವ್ರು ಇದು ಮಾಡ್ತಾ ಇರ್ ಇವ್ರಿಗೆ ಒಂದು ಫಸ್ಟ್ ಆಫ್ ಆಲ್ ಇವ್ರ ಹತ್ರ ಡೇಟಾ ಇಲ್ಲ, ಇವರು ಸ್ಟೇಕ್ ಹೋಲ್ಡರ್ಸ್ ಜೊತೆಯಲ್ಲಿ ಕನ್ಸಲ್ಟೇಷನ್ಸ್ ಮಾಡಿಲ್ಲ, ಇವ್ರು ಯಾರು ಡಿಮ್ಯಾಂಡ್ ಮಾಡಿರ್ಲಿಲ್ಲ ಅಮೆಂಡ್ಮೆಂಟ್ ಮಾಡ್ಬೇಕು, ಯಾವುದೇ ಕೋರ್ಟಿನ ಜಜ್ಮೆಂಟ್ ಇರ್ಲಿಲ್ಲ, ಡೈರೆಕ್ಷನ್ ಇಲ್ಲ ಇರ್ಲಿಲ್ಲ ಇದು ಅಮೆಂಡ್ಮೆಂಟ್ ಮಾಡ್ಬೇಕಂದ್ಬಿಟ್ಟು. ಸೊ ಇವರು ಮಿಸ್ಇನ್ಫಾರ್ಮೇಶನ್ ಕ್ಯಾಂಪೇನ್ ಮೊದಲು ನಡೆಸಿ ಅದರ ಆ, ಅದರ ಆಧಾರ ಮೇಲೆ ಈ ಬಿಲ್ ಅನ್ನು ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಾವು ಈ ಮಿಸ್ಇನ್ಫಾರ್ಮೇಶನ್ ಕ್ಯಾಂಪೇನ್ ಏನಿದೆ ಅದನ್ನು ಫಸ್ಟ್ ನಾವು ಜನರ ಮಧ್ಯದಲ್ಲಿ ಹೋಗಿ ಅದು ಕ್ಲಾರಿಫೈ ಮಾಡಬೇಕು. ಅದಾದ್ಮೇಲೆ ಇದಕ್ಕೆ ಯಾವ there be no takers for this bill.
Sir, ಈಗ ರಾಜ್ಯದಲ್ಲಿ ದಲಿತ ಸಿಎಂ ಕೂಗಿದೆ, ಏನ್ ಹೇಳ್ತೀರಿ?
ಇವಾಗ ನೋಡಿ, ನಮ್ಮಲ್ಲಿ ಸಿ ಎಂ ಇದ್ದಾರೆ. ಎಲ್ಲಾ ಕಮ್ಯುನಿಟೀಸ್ ಅವ್ರದ್ದು ಅವ್ರವ್ರ ಸಿ ಎಂ, ಅವ್ರ ಕಮ್ಯುನಿಟಿನ ಸಿ ಎಂ ಮಾಡ್ಬೇಕು ಅಂದ್ಬಿಟ್ಟು ಕೂಗಳು ಇರುತ್ತೆ. ಇರಬಾರ್ದು ಅಂತ ನಾನು ಅದಕ್ಕೆ ಹೇಳೋದು. ಇವಾಗ ಸದ್ಯಕ್ಕೆ ಹೈಕಮಾಂಡ್ ಅವರು ಒಂದು ಡಿಸಿಷನ್ ತಗೊಂಡಿದ್ದಾರೆ. ನಾವು ಟೋಟಲಿ ಇರೋ ಪ್ರೆಸೆಂಟ್ ಚೀಫ್ ಮಿನಿಸ್ಟರ್ ಬ್ಯಾಕ್ ಮಾಡ್ತಾ ಇದ್ದೀವಿ. ಆಮೇಲೆ ಕೇಸ್ ಅವ್ರು ಮಾಡಿದ್ದಾರೆ, ಎಫ್ ಐ ಆರ್ ಮಾಡಿದ್ದಾರೆ, ಆ, ಅದಕ್ಕೆ ರಿಸೈನ್ ಮಾಡ್ಬೇಕಂದ್ಬಿಟ್ಟು ಏನ್ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ, ಅದ್ರ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇರೋ ತರ್ಟಿ ಪರ್ಸೆಂಟ್ ಮಿನಿಸ್ಟರ್ಸ್ ವಿರುದ್ಧ ಎಫ್ ಐ ಆರ್ಸ್ ಇದೆ. ಬಹಳ ಸೀರಿಯಸ್ ಎಫ್ ಐ ಆರ್ಸ್ ಇದೆ. ಸೀರಿಯಸ್ ಸೆಕ್ಷನ್ಸ್ ಹಾಕಿ ಎಫ್ ಐ ಆರ್ಸ್ ಮಾಡಿದ್ದಾರೆ. ಆ ತರ ನೋಡಿದ್ರೆ ಅಮಿತ್ ಶಾ ಅವರು ಹೋಮ್ ಮಿನಿಸ್ಟರ್ ಆಗ್ಬಾರ್ದಾಗಿತ್ತು. ಸೊ ಅದಕ್ಕೆ ಆ ಲಾಜಿಕ್ ಇಲ್ಲಿ ಅಪ್ಲೈ ಆಗೋದಿಲ್ಲ. Chief minister is staying. ಮತ್ತೆ ಅವರಿಗೆ ಟೋಟಲಿ ನಮ್ಮ ಪಾರ್ಟಿ ಬ್ಯಾಕ್ ಮಾಡ್ತಾರೆ.
Okay sir, thank you.